ಜಮ್ಮು ಕಾಶ್ಮೀರದಲ್ಲಿ ಹಿಂದೂ ಪ್ರವಾಸಿಗರ ಹತ್ಯೆಯನ್ನು ಖಂಡಿಸಿ ಹೊಸಕೋಟೆ ನಗರದಲ್ಲಿ ಯುವ ಬ್ರಿಗೇಡ್ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್, ಆರ್ಎಸ್ಎಸ್ ಹಾಗೂ ವಿವಿಧ ಹಿಂದೂ ಪರ ಸಂಘಟನೆಗಳಿಂದ ಮೋಂಬತ್ತಿ ಬೆಳಗಿ ಪ್ರತಿಭಟನೆ. ಜಮ್ಮು ಕಾಶ್ಮೀರದಲ್ಲಿ ಧರ್ಮದ ಹೆಸರನ್ನ ಎತ್ತಿ ಹಿಂದೂ ಧರ್ಮದವರನ್ನೇ ಹತ್ಯೆ ಮಾಡಿರುವ ಉಗ್ರಗಾಮಿಗಳ ಒಂದು ನಡೆಯನ್ನು ಖಂಡಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಗ್ರಾಮಾಂತರ ಜಿಲ್ಲಾ ಘಟಕ ಯುವ ಬ್ರಿಗೇಡ್ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಜಿಲ್ಲೆ ಮತ್ತು ತಾಲೂಕು ಘಟಕ, ಆರ್ಎಸ್ಎಸ್ ಹಾಗೂ ವಿವಿಧ ಹಿಂದೂಪರ ಸಂಘಟನೆಗಳು, ಸಮಸ್ತ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಹೊಸಕೋಟೆ ನಗರದ ವಿವೇಕಾನಂದ ಶಾಲೆಯಿಂದ ಜೆಸಿ ವೃತ್ತದವರೆಗೆ ಮೋಂಬತ್ತಿ ಮೆರವಣಿಗೆಯನ್ನು ಮಾಡುವ ಮುಖಾಂತರವಾಗಿ ಹುತಾತ್ಮರ ಆತ್ಮಕ್ಕೆ ಶಾಂತಿಯನ್ನು ಕೋರಿದ್ದಲ್ಲದೆ ಉಗ್ರಗಾಮಿಗಳನ್ನು ಹತ್ತಿಕ್ಕುವಂತೆ ಆಗ್ರಹಿಸಿ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡುವ ಮುಖಾಂತರವಾಗಿ ನಗರದ ಕೆಇಬಿ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೊಸಕೋಟೆಯ ಹಿಂದೂ ನಾಗರಿಕರು, ವಿವೇಕಾನಂದ ಶಾಲೆಯ ವಿದ್ಯಾರ್ಥಿಗಳು, ಗ್ಲೋಬಲ್ ಕರಾಟೆ ಫೌಂಡೇಶನ್ನ ವಿದ್ಯಾರ್ಥಿಗಳು, ಹಾಗೆಯೇ ವಿಶ್ವ ಹಿಂದೂ ಪರಿಷತ್, ಯುವ ಬ್ರಿಗೇಡ್ ಸೇರಿದಂತೆ ಆರ್ಎಸ್ಎಸ್ ಹಾಗೂ ಹಿಂದೂ ಬಾಂಧವರು ಮೋಂಬತ್ತಿಯನ್ನು ಹಿಡಿದು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡುವ ಮುಖಾಂತರವಾಗಿ ಕೆಇಬಿ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಹತ್ಯೆಯಾದ ಹಿಂದೂಗಳ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಕೇಂದ್ರ ಸರ್ಕಾರವು ಉಗ್ರಗಾಮಿಗಳನ್ನು ಹತ್ತಿಕ್ಕಿ ಕಠಿಣವಾದ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಯುವ ಬ್ರಿಗೇಡ್ನ ಜಿಲ್ಲಾಧ್ಯಕ್ಷರಾದ ಆನಂದ್ ಮರಿಗೌಡರವರು, ಹಾಗೆಯೇ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ವಿವೇಕ್ರವರು ಮತ್ತು ತಾಲೂಕು ಅಧ್ಯಕ್ಷರಾದ ಮುರಳೀರವರು ಸೇರಿದಂತೆ ಆರ್ ಎಸ್ ಎಸ್ನ ಶೇಷಣ್ಣನವರು ಮಾತನಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ಧರ್ಮದ ಹೆಸರಿನಲ್ಲಿ ಈ ರೀತಿ ಹತ್ಯಾಕಾಂಡ ಆಗಿರುವುದು ಖಂಡನೀಯವಾಗಿದ್ದು ಉಗ್ರಗಾಮಿಗಳನ್ನು ಹತ್ತಿಕ್ಕಬೇಕು. ಅಲ್ಲದೆ ಹಿಂದೂಗಳು ಕೂಡ ಇತ್ತೀಚೆಗೆ ನಾವು ಮಕ್ಕಳನ್ನೇ ಆಸ್ತಿ ಮಾಡುತ್ತೇವೆ, ನಮಗೆ ಒಂದೇ ಮಗು ಸಾಕು ಎಂದು ಮಕ್ಕಳ ಸಂಖ್ಯೆಯನ್ನು ಕಡಿಮೆ ಮಾಡಿಕೊಂಡು ಹಿಂದೂಗಳು ಅಲ್ಪಸಂಖ್ಯಾತರಾಗುತ್ತಿರುವುದು ವಿಷಾದನೀಯವಾಗಿದ್ದು, ಮುಸ್ಲಿಮರು ಮಕ್ಕಳನ್ನು ಮಾಡೋದೇ ಒಂದು ಕಾಯಕವನ್ನು ಮಾಡಿಕೊಂಡು ಹತ್ತಾರು ಮಕ್ಕಳನ್ನು ಎತ್ತಿದ್ದು ಅವರ ಸಂಖ್ಯೆ ಹೆಚ್ಚಾಗುತ್ತಿದೆ, ಹಾಗೆಯೇ ಉಗ್ರಗಾಮಿಗಳಾಗುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇದನ್ನು ಸಹಿಸಿಕೊಳ್ಳಬಾರದು, ತಿರುಗಿ ಬಿದ್ದು ಅವರನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಹೋರಾಟವನ್ನು ನಡೆಸಬೇಕು ಎಂದು ಆಗ್ರಹಿಸಿದ್ದಾರೆ.
ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು, ಬದುಕೇ ಅಲ್ಲ ನರಕವದು, ಬದುಕೇ ಅಲ್ಲ ನರಕವದು, ಬದುಕೇ ಅಲ್ಲ ನರಕವದು, ಬದುಕೇ ಅಲ್ಲ ನರಕವದು. ಜೈ ಜೈ ಭಾರತ ಮಾತಾ, ಜೈ ಜೈ ಭಾರತ ಮಾತಾ, ಜೈ ಜೈ ಭಾರತ ಮಾತಾ, ಜೈ ಜೈ ಭಾರತ ಮಾತಾ, ಜೈ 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 ಭಾರತ ಮಾತಾ, ಜೈ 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 ಭಾರತ ಮಾತಾ, ಜೈ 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 ಭಾರತ ಮಾತಾ, ಜೈ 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 ಭಾರತ ಮಾತಾ. ಬೋಲೋ ಭಾರತ್ ಮಾತಾ ಕಿ.
Three members line ಎಲ್ಲಿ? Three members line.
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ. ನಾನು ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷ. ಇವತ್ತಿನ ದಿನ ನಾವು ಹೊಸಕೋಟೆಯಲ್ಲಿ ಒಂದು ದೀಪ ಪ್ರಜ್ವಲನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದ್ರ ವಿಶೇಷತೆ ಏನಂದರೆ, ನಿನ್ನೆ ನಡೆದಂತಹ ಪುಲ್ವಾಮಾದಲ್ಲಿ, ಕಾಶ್ಮೀರದ ಪುಲ್ವಾಮಾದಲ್ಲಿ ಏನು ಇಪ್ಪತ್ತೊಂಬತ್ತು ಜನ ಹಿಂದೂಗಳ ಮಾರಣ ಹೋಮ ನಡೀತು, ಅದಕ್ಕೆ ಅವ್ರಿಗೆ ಒಂದು ಸಂತಾಪ ಸೂಚಿಸಬೇಕು ಮತ್ತು ಹಾಗೆ ಅವ್ರಿಗೆ ಒಂದು ಶ್ರದ್ಧಾಂಜಲಿ ಸೂಚಿಸಬೇಕು ಅಂತ ಈ ದಿನ ನಮ್ಮ ಎಲ್ಲ ಹೊಸಕೋಟೆಯ ಎಲ್ಲ ಹಿಂದೂ ಸಂಘಟನೆಗಳು ಸೇರಿಕೊಂಡು ಒಂದು ಕರೆ ಕೊಟ್ವಿ. ಮಧ್ಯಾಹ್ನ ಒಂದು ಮೂರು ಮೂವತ್ತಕ್ಕೆ ನಾವು ಕರೆ ಕರೆ ಕೊಟ್ವಿ. ಸಾಯಂಕಾಲ ಆರು ಮೂವತ್ತಕ್ಕೆ ವಿವೇಕಾನಂದ ಶಾಲೆಯಿಂದ ಒಂದು ದೀಪ ಪ್ರಜ್ವಲನ ಕಾರ್ಯಕ್ರಮ ಮಾಡಬೇಕು ಅಂತ ಸುಮಾರು ಒಂದು ಮುನ್ನೂರಕ್ಕೂ ಹೆಚ್ಚು ಜನ ಈ ಹಿಂದೂ ಕಾರ್ಯಕರ್ತರು ಈ ದಿನ ಭಾಗವಹಿಸಿದ್ರು. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು, ಶಾಲಾ ಮಕ್ಕಳು ಎಲ್ಲ ಭಾಗವಹಿಸಿದ್ರು. ಕಾರ್ಯಕ್ರಮ ಭಾಳ ಯಶಸ್ವಿ ಆಯಿತು. ಏನಂದರೆ ಇದೊಂದು ಭಾಳ ನೋವಿನ ಸಂಗತಿ. ಕಾಶ್ಮೀರದಲ್ಲಿ ಇದು ನಡೆದಂತಹ ಅತಿ ಹೆಚ್ಚು ಮಾರಣಹೋಮ ನಡೆದಂಥ ಒಂದು ದಿನ ನಿನ್ನೆ ಆಗಿತ್ತು. ತುಂಬ ಜನ ಪ್ರವಾಸಕ್ಕೆ ಅಂತ ಹೋಗಿದ್ರು. ಅದರಲ್ಲಿ ನಮ್ಮ ಕರ್ನಾಟಕದ ಇಬ್ಬರು ಕೂಡ ತೀರ್ಕೊಂಡಿದ್ದಾರೆ. ಅದರಲ್ಲಿ ಮಂಜುನಾಥ್ ಅಂತ ಒಬ್ಬರು ಶಿವಮೊಗ್ಗದವರು ಹಾಗೂ ಬೆಂಗಳೂರಿನ ಒಬ್ಬರು, ಇಬ್ಬರು ಕೂಡ ಅಲ್ಲಿ ಏನು ಉಗ್ರಗಾಮಿಗಳು ಬಂದು ಅವ್ರು ಕೇಳಿದ್ದು ಒಂದೇ, ನೀನು ಹಿಂದೂನ ಯಾರು ಅಂತ, ನಿನ್ನ ಧರ್ಮ ಯಾವುದು ಅಂತ ಕೇಳ್ತಾರೆ. ಅನ್ನೋ ಹಿಂದೂ ಅಂದ ತಕ್ಷಣ ಆತನಿಗೆ ಡೈರೆಕ್ಟಾಗಿ ಪಾಯಿಂಟ್ ಬ್ಲ್ಯಾಂಕಲ್ಲಿ ತಲೆಗೆ ಶೂಟ್ ಮಾಡಿ ಆತನ ಸಾಯಿಸಿದ್ದಾರೆ. ತನ್ನ ಹೆಂಡತಿ ಮಕ್ಕಳು ಮುಂದೆನೆ ಆ ಹೆಣಗಳ ಮೇಲೆ ಆತ ಆ ಮಕ್ಕಳು ಕೂಡ ಆಕ್ರಂದನ ನಾವು ನೋಡೋಕ್ಕಾಗ್ತಾ ಇಲ್ಲ. ನೀವು ಸಹ ಎಲ್ಲರೂ ಈ ಎಲ್ಲ ಚಾನೆಲ್ಗಳಲ್ಲೂ ಬರ್ತಾ ಇದೆ ಕಾರ್ಯಕ್ರಮಗಳನ್ನ ನೋಡಿದಿರಿ. ಭಾಳಷ್ಟು ಇದೊಂಥರ ತುಂಬ ಖಂಡನೀಯ, ತುಂಬ ನೋವಿನ ಸಂಗತಿ. ಈ ದಿನ ಇವತ್ತು ನೆನ್ನೆ ಕಾಶ್ಮೀರದಲ್ಲಿ ನಡೆದಿದೆ, ನಾಳೆ ಬೆಂಗಳೂರಲ್ಲಿ ನಡೆಯಲ್ಲ ಅನ್ನೋದೇನಿಲ್ಲ. ಬಾಂಗ್ಲಾದಲ್ಲಿ ನೋಡಿದ್ದೀರಾ, ಈಗಾಗಲೇ ಬಾಂಗ್ಲಾದಲ್ಲಿ ಹಿಂದೂಗಳ ಮಾರಣ ಹೋಮ ನಡೆದಿದೆ. ಬಾಂಗ್ಲಾದಲ್ಲಿ ಯಾಕೆ, ನಮ್ಮದೇ ಭಾರತದ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳನ್ನ ಊರಿಂದ ಆಚೆ ಓಡಿಸಿದ್ದಾರೆ. ಇದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಈ ಒಂದು ಕೃತ್ಯ ನಡೀತಾ ಇದೆ. ಇದನ್ನು ಕಡಿವಾಣ ಹಾಕಬೇಕು. ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಬಹಳ ಒಂದು ದಿಟ್ಟ ನಡೆಯನ್ನು ತಗೋಬೇಕು. ಯಾರು ಈ ಉಗ್ರಗಾಮಿಗಳು, ಎಲ್ಲಿಂದ ಬಂದಿದ್ರು, ಪಾಕಿಸ್ತಾನದವರ ಎಲ್ಲಿಂದ ಬಂದಿದ್ರು, ಅವ್ರನ್ನ ಹುಡುಕಿ ಅವ್ರೂರಲ್ಲೇ ಹೋಗಿ ಅವ್ರನ್ನ ಗುಂಡಿಟ್ಟು ಕೊಲ್ಲಬೇಕು ಅಂತೇಳಿ ನಾವು ಇವತ್ತಿನ ದಿವಸ ಆ ಯಾರು ನೆನ್ನೆ ಇಪ್ಪತ್ತೊಂಬತ್ತು ಜನ ಹಿಂದೂಗಳು ತೀರ್ಕೊಂಡಿದ್ರು ಅವ್ರಿಗೆಲ್ಲ ಸಂತಾಪ ಸೂಚನೆ ಮಾಡೋದಕ್ಕೋಸ್ಕರ ದೀಪಲ ದೀಪ ಪ್ರಜ್ವಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ವಿವೇಕಾನಂದ ಶಾಲೆಯಿಂದ ಹೂಮಂಡಿ ಸರ್ಕಲ್ವರೆಗೂ ಕಾಲ್ನಡಿಗೆಯಲ್ಲಿ ಜಾಥಾ ಮಾಡಿದ್ವಿ. ಒಂದು ಕೆ ಬಿ ವೃತ್ತದಲ್ಲಿ ಒಂದು ಎಲ್ಲ ಒಂದು ಮಾನವ ಸರಪಳಿ ಮಾಡಿ ಅಲ್ಲಿ ಒಂದು ನಿಮಿಷದ ಮೌನಾಚರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ವಿ. ಇದೇ ರೀತಿ ನಮ್ಮ ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು. ನಾವೆಲ್ಲ ನಮ್ಮ ನಮ್ಮ ಜಾತಿಗಳನ್ನ ಮರೆತು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದು ಪ್ರತಿಯೊಬ್ಬರಲ್ಲೂ ಮನಸ್ಸಲ್ಲೂ ಬರಬೇಕು. ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಹಿಂದೂಗಳಿಗೆ ಎಲ್ಲೇ ತೊಂದರೆ ಆದರೂ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಜೊತೆಗೂಡಿ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ವಂದೇ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಕುಮಾರ್ ಅಂತ, ಹೊಸಕೋಟೆ ತಾಲೂಕು ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರ ಜವಾಬ್ದಾರಿ ಇದೆ. ಈ ದಿನ ನಿಮ್ಗೆಲ್ರಿಗೂ ನಮ್ಮೆಲ್ರಿಗೂ ತಿಳಿದಿದೆ ನಿನ್ನೆ ಎಂಥ ದುರ್ಘಟನೆ ಆಗಿದೆ ಅಂತ. ಆ ದುರ್ಘಟನೆಗೆ ಒಂದು ಎಲ್ಲ ಆ ದುರ್ಘಟನೆಯಲ್ಲಿ ಮೃತವರು ಹೊಂದಿಸಿದ ಹೊಂದಿದಂಥ ಎಲ್ಲರಿಗೂ ಒಂದು ಸಂತಾಪ ಸೂಚಿಸಬೇಕು, ಅವರ ಆತ್ಮಕ್ಕೆ ಶಾಂತಿ ಕೋರಬೇಕು. ಮತ್ತು ಈ ದುರ್ಘಟನೆನ ಅಲ್ಲಿ ಮೆರೆದಂಥ ಆ ಕ್ರೂರಿಗಳಿಗೆ ನಮ್ಮ ಕೇಂದ್ರ ಸರ್ಕಾರದಿಂದ ತಕ್ಕ ಪಾಠ ಕಲಿಸ್ಬೇಕು ಅಂತ ಈ ಕಾರ್ಯಕ್ರಮದ ಮುಖಾಂತರ ನಾವು ಮನವಿ ಮಾಡ್ಕೊಳ್ಳೋ ಉದ್ದೇಶದಿಂದ ಈ ಕಾರ್ಯಕ್ರಮನ ಆಯೋಜಿಸಿದ್ವಿ. ಆಯ್ತಲ್ಲ, ನಾನು ಈ ಥರ ಹೇಳ್ತೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ ನಮ್ಮ ಹಿಂದೂ ಸಹೋದರರು. ಇವತ್ತು ನಾವು ಹೆಂಗಾಗಿದ್ದೀವಿ ಅಂದರೆ, ನನಗೆ ಇಷ್ಟು ಲಕ್ಷ ಸಂಬ ಸಂಬಳ, ಅಷ್ಟು ಲಕ್ಷ ಸಂಬಳ, ನಾನು ತುಂಬ ಬ್ಯುಸಿ, ನನಗೊಂದು ಮಗು ಸಾಕು, ಆ ಮಗುನ ತುಂಬ ರಾಜನ ಥರ ಬೆಳೆಸ್ತೀನಿ, ಅಲ್ಲೆಲ್ಲ ಆಸ್ತಿ ಮಾಡ್ತೀನಿ, ಇಲ್ಲಿ ಮಾಡ್ತೀನಿ ಅನ್ನೋ ಲೆಕ್ಕದಲ್ಲಿ ಇದ್ದೀವಿ. ಇವತ್ತು ನಾವು ನಮ್ಮ ಸ್ನೇಹಿತರುಗಳ ನೋಡ್ತಾ ಇದ್ದೀವಿ, ಅದೇ ಥರನೇ ಆಗ್ತಾ ಇದ್ದೀವಿ ಎಲ್ಲರೂ. ಎಷ್ಟು ಆಸ್ತಿ ಮಾಡಿದ್ರೆ ಏನು ಉಪಯೋಗ? ಇರೋ ಒಂದು ಮಗುನ ಯಾರೋ ಒಬ್ರು ಕೊಂದು ಅಥವಾ ನಮ್ಮನ್ನು ಕೊಂದು, ಅಥವಾ ಈಗ ಏನು ವೆಸ್ಟ್ ಬೆಂಗಾಲಲ್ಲಿ ನಡೆದಿದೆ, ಇಡೀ ಊರು ಊರಿನಲ್ಲೇ ನೀವು ನಾಳೆ ಬೆಳಗ್ಗೆ ಅಷ್ಟೊತ್ತು ಖಾಲಿ ಮಾಡಿಲ್ಲ ಅಂದರೆ ನಿಮ್ಮನ್ನು ಸಾಯಿಸ್ತೀವಿ ಅಂತ ಹೇಳಿ, ಯಾವತ್ತಿಂದ ಕಾಶ್ಮೀರಲ್ಲಿ ನಡೆದಿರೋದು ಬೇಡ, ಇದೇನು ಬೇಡ, ಈಗ ನಿನ್ನೆ ಮೊನ್ನೆ ನಡೆದಿರೋಂಥ ವೆಸ್ಟ್ ಬೆಂಗಾಲ್ ಕೃತ್ಯಗಳು, ಆ ಥರ ಕೃತ್ಯಗಳು ಮಾಡಿದವಾಗ ಎಷ್ಟು ಆಸ್ತಿ ಸಂಪಾದನೆ ಮಾಡಿ ಎಷ್ಟು ಇದು ಮಾಡಿ ಏನು ಉಪಯೋಗ?
ನಮ್ಮ ಮಕ್ಕಳು ನೆಮ್ಮದಿಯಾಗಿಲ್ಲ, ನಾವು ನೆಮ್ಮದಿಯಾಗಿಲ್ಲ ಅನ್ನೋ ಪರಿಸ್ಥಿತಿ ಬಂದರೆ ಫಸ್ಟು ನಾವು ಶಾಂತಿಯಾಗಿ ನೆಮ್ಮದಿಯಾಗಿರ್ಬೇಕು, ನಮ್ಮ ಧರ್ಮ ಉಳಿಬೇಕು. ನಮ್ಮ ಧರ್ಮ ಇಡೀ ವಿಶ್ವಗುರು ಅಂತ ಹೇಳ್ತೀವಿ ನಾವು, ಇಡೀ ವಿಶ್ವಕ್ಕೆ ಪಾಠ ಕಲಿಸ್ಕೊಟ್ಟಿರುವಂಥ ಧರ್ಮ. ಅಂಥ ಧರ್ಮ ಇವತ್ತು ನಾವು ಬರೀ ಒಂದು ಭಾರತದಲ್ಲಿ ಉಳ್ಕೊಂಡಿದ್ದೀವಿ. ಆ ಭಾರತದಲ್ಲೂ ನಾವು ಹಿಂದೂ ದೇಶ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಎಲ್ಲರೂ ಬೇರೆಯವರೆಲ್ಲರೂ ಬಹಳಷ್ಟು ರಾಜಕೀಯದವರೆಲ್ಲರೂ ಹೇಳೋದೇನೆಂದರೆ, ಇಲ್ಲ ಇದು ಹಿಂದೂ ದೇಶ ಅಲ್ಲ, ನಾವೆಲ್ಲರಿಗೂ ಮೀಸಲಾಗಿರೋ ಅಂಥವ್ರು, ಸೆಕ್ಯುಲರ್ ಅಂತ, ಸೆಕ್ಯುಲರ್ ಅನ್ನೋ ಪದಾರ್ಥ ಅರ್ಥ ಪದನ ಉಪಯೋಗಿಸ್ತಾರೆ. ಆ ಥರ ಆಗಿದೆ. ಹಾಗಾಗಿ ಎಲ್ಲರಲ್ಲೂ ಮನವಿ ಮಾಡ್ತೀನಿ, ದಯವಿಟ್ಟು ಯಾರಿಗೇನೇ ಕೆಲಸ ಇರಲಿ, ಎಲ್ಲರಿಗೂ ಕೆಲಸ ಇರುತ್ತೆ. ಈ ಥರ ಏನೋ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಎಲ್ಲರೂ ಬೀದಿಗೆ ಬಂದು ಒಗ್ಗಟ್ಟಾಗಿ ನಿಂತು ಎಲ್ರಿಗೂ ಜೊತೆಗೂಡಬೇಕು. ಆಗ ಮುಂದೆ ನಿಂತು ಕೆಲಸ ಮಾಡೋರ್ಗು ಒಂದು ಹುಮ್ಮಸ್ಸು ಬರುತ್ತೆ. ಆಗ ತಾಳಪ್ಪ ನಾವು ಒಂದು ಕರೆ ಕೊಟ್ಟಿದ ತಕ್ಷಣ ಎಲ್ಲರೂ ಬರ್ತಾರೆ ಅಂತ ಮುಂದೆ ನಿಂತು ಮಾಡೋರು ಇನ್ನೂ ಹುಮ್ಮಸ್ಸಾಗಿ ಕೆಲಸ ಮಾಡ್ತಾರೆ. ಮತ್ತು ನಾವು ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಅದು ಸರ್ಕಾರದವ್ರಿಗೂ ಮುಟ್ಟುತ್ತೆ, ಸರ್ಕಾರನೂ ತಲೆಬಾಗುತ್ತೆ. ನಾವು ಎಪ್ಪತ್ತೈದು ಪರ್ಸೆಂಟ್ ಜನಾಂಗ ಜನಸಂಖ್ಯೆ ಇದ್ಕೊಂಡು ನಮ್ಮ ಪರವಾಗಿ ಇವತ್ತು ಏನೂ ಕಾನೂನುಗಳು ಸಿಗ್ತಾ ಇಲ್ಲ. ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಇರೋರ ಪರವಾಗಿ ಸಿಗ್ತಾ ಇದೆ. ಅದು ಅವ್ರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಇರಲಿ, ಆದರೆ ನಮಗೆ ಕೆಡ್ಕಾಗೋ ರೀತಿಯಲ್ಲಿ ಇರಬಾರ್ದಲ್ವಾ? ಅದನ್ನು ನಾವು ಯೋಚನೆ ಮಾಡಬೇಕು. ಎಲ್ಲರೂ ಈ ದೇಶದಲ್ಲಿ ಬಾಳ್ತಾ ಇದೀವಿ, ಫಸ್ಟ್ ಮಾನವೀಯತೆ ಅಂತ ಯೋಚನೆ ಮಾಡಬೇಕು. ಆದರೆ ಇವತ್ತೆಲ್ಲ ಅದನ್ನ ಮಾನವೀಯತೆ ಅನ್ನೋದು ಮರ್ತು ಬಿಟ್ಟಿದ್ದೀವಲ್ಲ, ಬರೀ ಧರ್ಮ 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 ಅನ್ನೋ ಥರ ಆಗೋಗಿದೆ. ಅವರು ಆ ಧರ್ಮ ಅನ್ನೋ ಕಾನ್ಸೆಪ್ಟ್ನ ಅಲ್ಲಿಂದ ಬಿಟ್ಟು ಎಲ್ಲರೂ ನಮ್ಮ ಧರ್ಮಕ್ಕೆ ಅವ್ರ ಧರ್ಮಕ್ಕೆ ಸಪೋರ್ಟ್ ಮಾಡೋಕ್ಕೂ ಜೊತೆಲಿ ಇದು ನಮ್ಮ ದೇಶದಾಗಿರೋದ್ರಿಂದ ನಮ್ಮ ಧರ್ಮಕ್ಕೆ ಫಸ್ಟು ಆದ್ಯತೆ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಕ ಎಲ್ಲ ಸರ್ಕಾರದವ್ರು ಯೋಚನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you.
ರಾಷ್ಟ್ರೀಯ ಸ್ವಯಂ ಸೇವಕ ವಿಶ್ವ ಹಿಂದೂ ಪರಿಷತ್ತು ಯುವ ಬ್ರಿಗೇಡ್ ಇದಿಷ್ಟೇ ಮಾಡಿಲ್ಲ, ಸಮಸ್ತ ಹಿಂದೂ ಬಾಂಧವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಕಾರಣ ಇಷ್ಟೇ, ಅಲ್ಲಿ ಪಾಪಿ ಉಗ್ರಿಗಳು ನಿನ್ನ ಧರ್ಮ ಯಾವುದು ಅಂತ ಬಟ್ಟೆನ ಬಿಚ್ಚಿಸಿ ಮರ್ಮಾಂಗನ ನೋಡಿ ಮ- ಹತ್ಯೆ ಮಾಡಿರುವಂತ ಹೀನ ಕೃತ್ಯನ ಕೆಲಸಗಳನ್ನ ಮಾಡಿದ್ದಾರೆ. ಇದಕ್ಕೆ ನಾವು ಇಷ್ಟೋ ಒಂದು ಸಂದೇಶನ ಕೊಡ್ಲಿಲ್ಲ ಅಂತ ಅಂದ್ರೆ ಆ ಪಾಪಿಗಳಿಗೆ ನಾವು ಉತ್ತರ ಕೊಡೋದಕ್ಕಾಗಲ್ಲ. ಈ ದೇಶದ ವಿಚಾರ, ಧರ್ಮದ ವಿಚಾರ ಬಂದಾಗ ನೀವೆಲ್ಲರೂ ಒಂದಾಗಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಒಗ್ಗಟ್ಟಿದ್ರೆ ಮಾತ್ರ ಅವ್ರನ್ನ ಎಷ್ಟೇ ಸಂಖ್ಯೆಯಲ್ಲಿ ನಾವು ಎದುರಿಸೋಕೆ ಸಾಧ್ಯ ಅಂತ ಹೇಳ್ತೀನಿ. ಆ ಹುತಾತ್ಮರಾಗಿರುವಂತ ಎಲ್ಲಾ ಹಿಂದೂ ಬಾಂಧವರಿಗೆ ಒಂದು ನಿಮಿಷ ನಾವು ಮೌನ ಆಚರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ.